3 ದಿನ, 6 ದಿನ, 15 ದಿನ, 20 ದಿನದಲ್ಲಿ ವಾಸಿ ಮಾಡ್ಕೊಂಡ ಪಿಗ್ಮೆಂಟೇಷನಲ್ಲಿ ನಮ್ಮ ಸಬ್ಸ್ಕ್ರೈಬರಲ್ಲಿ ಇವತ್ತು ಕೆಲವೊಬ್ಬರು ಸ್ಕ್ರೀನ್ಶಾಟ್ ಹಾಕ್ತಾಯಿದ್ದೀನಿ, ಅವ್ರಿಗೆಲ್ಲ ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆ. Welcome to Hema Nagaraj Vlogs. ನಾನು ಹೇಮಾ. ನನಗೆ ತುಂಬ ಖುಷಿ ಆಗ್ತಿದೆ. ಯಾಕೋದಾ, ನಾವು ಹೇಳೋ ರೆಮಿಡಿನ ಅವರು ಕನ್ಸಿಸ್ಟೆಂಟಾಗಿ ಮಾಡ್ತಾರೆ ನೋಡಿ. ಒಂದಿನ ಮಾಡ್ಬಿಟ್ಟು 4 ದಿನ ಬಿಡೋದು, 4 ದಿನ ಮಾಡ್ಬಿಟ್ಟು 15 ದಿನ ಬಿಡೋದು ಮಾಡ್ತಿಲ್ಲ. ಅದಕ್ಕೆ ಅವ್ರಿಗೆ ಪಿಗ್ಮೆಂಟೇಷನ್ ವಾಸಿ ಆಗ್ತಿದೆ. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ಇವತ್ತು ಮೋಸ್ಟ್ ಎಫೆಕ್ಟಿವ್ ರೆಮಿಡಿ ತರ್ತಾ ಇದ್ದೀನಿ ಫ್ರೆಂಡ್ಸ್. ಏನು ಅಂತ ಹೇಳ್ತೀನಿ ನಾನು ನಿಮ್ಮ ಜೊತೆ ಎಕ್ಸ್ಪ್ಲೈನ್ ಮಾಡ್ತಾ. ಇಲ್ಲಿ ಕೆಲವೊಂದು ವಿಷಯಗಳನ್ನ ಹೇಳ್ಬಿಡ್ತೀನಿ ನೋಡಿ. ನಿಮಗೆ ಎಪಿಡರ್ಮಿಸ್ ಪಿಗ್ಮೆಂಟೇಷನ್ ಇರ್ಬೋದು, ಡರ್ಮಿಸ್ ಇರ್ಬೋದು, ಅದು ಬಂದು 3 ವರ್ಷ ಆಗಿರ್ಬೋದು, 6 ವರ್ಷ ಆಗಿರ್ಬೋದು, 9 ವರ್ಷ ಆಗಿರ್ಬೋದು, 14, 20, 25 ವರ್ಷದವರು ನಮ್ಮ ಸಬ್ಸ್ಕ್ರೈಬರ್ಗಳು ಇದ್ದಾರೆ. ಓಕೆನಾ? ಅವ್ರಿಗೆಲ್ಲ ವಾಸಿಯಾಗಿದೆ. ಫೋಟೋ ತೆಗೆಸ್ಕೊಳ್ಳಲ್ಲ, ನಮ್ಮ ಕೈಲಿ ಫೋಟೋ ತೆಗೆಸ್ಕೊಳ್ಳೋಕ್ಕಾಗಲ್ಲ, ನಮ್ಮ ಮುಖ ಅಷ್ಟು ಹಾಳಾಗೋಗಿದೆ ಅನ್ನೋರಿಗೆ ಫೋಟೋ ತೆಗೆಸ್ಕೊಳ್ಳೋ ಲೆವೆಲ್ಗೆ ಬಂದಿದ್ದಾರೆ. ಓಕೆ, ಯಟ್ ಅಗೇನ್ ಎಲ್ಲ ಪ್ರಾಡಕ್ಟೂ ಪ್ಯಾಚ್ ಟೆಸ್ಟ್ ಮಾಡಬೇಕಾದ್ರೆ ನಂಬರ್ 1. ನಂಬರ್ 2, ನಂಬಿಕೆ ಇಟ್ಕೊಂಡು ಮಾಡಬೇಕು. ಆಗತ್ತಾ ಹೋಗುತ್ತಾ ಅಂದರೆ ಫೇಸು ಆಗುತ್ತಾ ಹೋಗುತ್ತಾ ಆಗುತ್ತೆ. ಸೊ ಎಸ್, ಹಾಗೇ ಆಗುತ್ತೆ. ಯಾಕಂದರೆ ಇಷ್ಟು ಜನ ಕೊಟ್ಟಿದ್ದಾರೆ ಪಾಸಿಟಿವ್ ರಿಸಲ್ಟ್, 30ರಿಂದ 35 ಜನ ಈ 7 ತಿಂಗಳಲ್ಲಿ ಅಲ್ವಾ. ಮಿರಾಕಲ್. ಅವರು ನನ್ನ ಚಾನಲ್ಗೆ ಬರೋಕ್ಕೆ ಮುಂಚೆ ಎಷ್ಟೆಷ್ಟು ಟ್ರೈ ಮಾಡಿರ್ಬೋದು, ಇಂಗ್ಲೀಷ್ ಮೆಡಿಸನ್ನು, ಪೀಲಿಂಗು, ಲೇಸರು, ಟ್ಯಾಬ್ಲೆಟ್ಸು, ಇನ್ನೂ ಏನೇನು ಅದೆಲ್ಲ ನನಗೆ ಗೊತ್ತಿಲ್ಲ. ಸೊ ಇಷ್ಟಂತೂ ಟ್ರೈ ಮಾಡಿರ್ತಾರೆ ನನಗೆ ಗೊತ್ತಿರೋ ನಾಲೆಜ್ ಪ್ರಕಾರ. ಸೊ ಇವತ್ತು ಯೆಟ್ ಅಗೇನ್ 2 ಪವರ್ಫುಲ್ ರೆಮಿಡಿ ತಂದಿದ್ದೀನಿ. ಫಸ್ಟು ನೀವೇನು ಮಾಡಿ ಗೊತ್ತಾ, ನಾನು ಯಾವ ರೀತಿ ಪ್ಯಾಕ್ ಮಾಡಿದೆ ಅದು ಫುಲ್ಲು ಆ್ಯಂಟಿ ಆಕ್ಸಿಡೆಂಟ್ ಪ್ಯಾಕು, ಒಂದು ಕಲರಿಂಗ್ ಪ್ಯಾಕ್ ಮಿಕ್ಸ್ ಮಾಡಿದ್ದೀನಿ ಕೇಸರಿ ಬಣ್ಣದ್ದು. ಆದಷ್ಟು ನಮ್ಮ ಆಯುರ್ವೇದ ಬ್ರ್ಯಾಂಡಲ್ಲಿ ಅವೈಲಬಲ್ ಇದೆ. ಹೇಮಾ ಯಾಕೆ ಆಯುರ್ವೇದ ಅಂದರೆ ನೀವು ಆಯುರ್ವೇದ ಬಿಟ್ಟು ಬೇರೆದಕ್ಕೂ ಟ್ರೈ ಮಾಡ್ಬೋದು, ಬಟ್ ಅದು ಎಷ್ಟು ರಿಸಲ್ಟ್ ಕೊಡುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ನಮ್ಮ ಆಯುರ್ವೇದ ಬ್ರ್ಯಾಂಡ್ ಅಂದರೆ ನಮಗೆ 7 ತಿಂಗಳಿಂದ ಅದ್ರ ಜೊತೆಗೆ ನಾವಿದ್ದೀವಿ, ಆ ಬ್ರ್ಯಾಂಡ್ ಜೊತೆ. ಸೊ ಅದಕ್ಕೆ yet again not a promotion of it. ಓಕೆನಾ? ಬನ್ನಿ ಪ್ಯಾಕ್ ನೋಡ್ಕೊಂಬಂದ್ಬಿಡಿ. ನಾನು ಫಸ್ಟ್ ಸ್ಟೆಪ್ನ ರೆಡಿ ಮಾಡ್ತೀನಿ ಫ್ರೆಂಡ್ಸ್. ಇಲ್ಲೊಂದು ಬೌಲ್ ತೊಗೊಂಡು ಇದಕ್ಕೆ ನಾನು 1 ಚಮಚದಷ್ಟು ಪಪ್ಪಾಯ ಪ್ಯಾಕ್, ಆಯಿತಾ, ಪಪ್ಪಾಯದು ಪ್ಯಾಕ್ ಹಾಕ್ತಾಯಿದ್ದೀನಿ. ಅದನ್ನು ಒಣಗಿಸಿ ಪೌಡ್ರ್ ಮಾಡಿಟ್ಕೊಳ್ತಾರೆ. ಮತ್ತು ಇದು ಸ್ಯಾಫ್ರನ್ ಅಂದರೆ ಕೇಸರಿ ದಳಗಳ ಪುಡಿ, ಪಪ್ಪಾಯ ಮತ್ತು ಕೇಸರಿ ದಳ, ಮತ್ತು 1 ಚಮಚದಷ್ಟು ಕ್ಯಾರೆಟ್ ಪೌಡರ್. ಇಲ್ಲಿ ಕ್ಯಾರೆಟು, ಪಪ್ಪಾಯ ಮತ್ತು ಕೇಸರಿ ಮೂರದು ಅರ್ಧ ಅರ್ಧ ಚಮಚ ಹಾಕ್ಕೊಂಡು ಪೌಡ್ರ್ ಮಾಡಿಟ್ಕೊಂಡಿದ್ದೀನಿ. ಓಕೆನಾ? ಇದಕ್ಕೆ ನಾನು ಹಾಲು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡು ಇದು ಪೇಸ್ಟ್ ಕನ್ಸಿಸ್ಟೆನ್ಸಿಗೆ ಬರಲಿ. ಆ್ಯಂಟಿ ಆಕ್ಸಿಡೆಂಟು ಯಥೇಚ್ಛವಾಗಿದೆ ಇವತ್ತಿನ ಪ್ಯಾಕಲ್ಲಿ. ಅದು ಪಪ್ಪಾಯ ಇರ್ಬೋದು, ನಮ್ಮ ಕ್ಯಾರೆಟ್ ಇರ್ಬೋದು, ಅಥವಾ ಕೇಸರಿ ಇರ್ಬೋದು. ಸೊ ಈ ಪ್ಯಾಕ್ ನೋಡಿ ಇದೇ ಥರ ತೆಳ್ಳಕ್ಕಿರಬೇಕು. ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಓಕೆನಾ? ನೋಡಿ, ನೋಡಿದ್ರಲ್ಲ ಪ್ಯಾಕು. ಸೊ ಯಾರ್ಯಾರು ಆಲಮ್ ತೊಗೊಂಡಿದ್ದೀರಾ ಅಂತ ಹೇಳಿ. ಆಲಮ್ಮು ಜಾದು 50 ರೂಪಾಯಿ ದೊಡ್ಡ ಕಲ್ಲು.
ಸೊ ಇದು ಬೇಕೇ ಬೇಕು ನಿಮಗೆ. ಇವತ್ತಿನ ರೆಮಿಡಿಗೆ ಹೋದರೆ ನಾನು ಈ ನನ್ನ ಹತ್ರ ಪ್ಯಾರಾಚೂಟ್ ಇದೆ, ನಿಮ್ಮ ಹತ್ರ ವರ್ಜಿನ್ ಕೋಕೋನಟ್ ಆಯಿಲು, ಗಾಣದ ಎಣ್ಣೆ ಅದಿದ್ದರೆ ಯೂಸ್ ಮಾಡಿ. ನಾನಿನ್ನೂ ತರಿಸ್ತೀನಿ ಅಂತಲೇ ಇದ್ದೀನಿ, ನಿಸರ್ಗ ಅವ್ರದ್ದು ತಗೊತೀನಿ ನೆಕ್ಸ್ಟ್, ಓಕೆನಾ? ಸದ್ಯಕ್ಕೆ ಪ್ಯಾರಾಚೂಟ್ ತೊಗೊಂಡಿದ್ದೀನಿ. ನನಗಿಲ್ಲಿ ಸ್ಪಾಟ್ ಪಿಗ್ಮೆಂಟೇಷನ್ ಇದ್ದಿದ್ದು, ಇವತ್ತೇನೂ ಇಲ್ಲ ನೋಡಿ, 7 ತಿಂಗಳು ಕರೆಕ್ಟಾಗಿ 7 months past 8 month. 2 ನಿಮಿಷ ಮಸಾಜ್ ಮಾಡ್ಕೊಳ್ಳಿ, ಜಸ್ಟ್ 2 ಸೆಕೆಂಡ್ಸ್ ಅಷ್ಟೇ. ನೋಡಿ, ಕೊಬ್ಬರಿ ಎಣ್ಣೆನೂ ಅಷ್ಟೇ ಹೇಳಿದ್ದೀನಿ, ಲಿಮಿಟ್ ಮೀರಿ ಹಾಕ್ಕೊಂಡ್ರೆ ಕಪ್ಪಗಾಗುತ್ತೆ. ಹಾಂ, ಆಮೇಲೆ ಏನಂತೀವಿ, ಟೈಮಿಂಗ್ಸ್ ತುಂಬ ಇಂಪಾರ್ಟೆಂಟು, ಅಳತೆ ಮತ್ತು ಟೈಮು. ಓಕೆ, ಈಗ ಇದನ್ನು ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಈ ಕಲ್ಲು ನೋಡ್ತಿದ್ದೀರಲ್ಲ, ಈ ಕಲ್ಲಷ್ಟೇ ಚೆನ್ನಾಗಿ ನಿಮ್ಮ ಮುಖ ಆಗುತ್ತೆ. ಎಟ್ಟಾಗಿ ನೀವು ಪ್ಯಾಚ್ ಟೆಸ್ಟ್ ಮಾಡಬೇಕು. ಆಲಮು ನಮ್ಮ ಆಯುರ್ವೇದದಲ್ಲಿ ಅವೈಲಬಲ್ ಇದೆ, 50 ರೂಪಾಯಿ. ನನಗೂ 50 ರೂಪಾಯಿ ನಾನು ಕೊಟ್ಟು ತಗೊಂಡಿದ್ದೆ. ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಒಂದೇ ಒಂದು ನೆಗೆಟಿವ್ ಏನು ಅಂದರೆ ಇದು ಡ್ರೈ ಮಾಡುತ್ತೆ ಸ್ಕಿನ್ನು. ಪಿಗ್ಮೆಂಟೇಷನು, ನಾವು ಕಪ್ಪಗಿದ್ದೀವಿ, ಡಾರ್ಕ್ ಸರ್ಕಲ್ಸ್ ಇದೆ, ಅನ್ಈವನ್ ಸ್ಕಿನ್ ಟೋನ್ ಇದೆ, ಎಲ್ಲದಕ್ಕೂ ರಾಮಬಾಣ. ಇನ್ನೇನು ಸೈಡ್ ಎಫೆಕ್ಟ್ ಇಲ್ಲ. ಬಟ್ ಒಂದು ಸಲ ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಸಾಜ್ ಮಾಡ್ತಾಯಿದ್ದೀನಿ. ಓಕೆ, ಈಗ ಒಂದು 5 ನಿಮಿಷ ಬಿಟ್ಬಿಡ್ತೀನಿ ಅದು ಹಾಗೆ. ಆಮೇಲೆ ನಾನು ಪ್ಯಾಕ್ ಹಾಕ್ತೀನಿ, ಆ ಎಣ್ಣೆ ಎಲ್ಲ ಒಳಗಡೆ ಇನ್ಫ್ಯೂಸ್ ಆಗುತ್ತೆ. ಓಕೆನಾ? ಈಗ 5 ನಿಮಿಷ ಆಗಿದೆ. ಈಗ ಪ್ಯಾಕ್ ಹಾಕ್ತಾಯಿದ್ದೀನಿ ನೋಡಿ. ನಿಮ್ಗೆ ಆಗಲ್ಲ ಅಂದರೆ ಕೆಲವರು ಪ್ಯಾಚ್ ಟೆಸ್ಟ್ ಮಾಡದೆ ಉಪಯೋಗಿಸ್ತಾರೆ, ಅಂಥವ್ರಿಗೆ ಈಗ ಬರ್ನಿಂಗ್ ಸ್ಟಾರ್ಟ್ ಆಗುತ್ತೆ. ಓಕೆ, ಇದರಲ್ಲಿ ಕ್ಯಾರೆಟ್ ಇದೆ, ಆ್ಯಂಟಿ ಆಕ್ಸಿಡೆಂಟ್, ಪಪಾಯ ಇದೆ, ಪಪಾಯ ಪೌಡ್ರು ಅದು ಆ್ಯಂಟಿ ಆಕ್ಸಿಡೆಂಟ್, ಮತ್ತು ಸ್ಯಾಫ್ರಿನ್ ಆಯಿತಾ, ಕುಂಕುಮ ಕೇಸರಿ. ನಿಮಗೆ ಗೊತ್ತು ಅದು ಎಷ್ಟು ಚೆನ್ನಾಗಾಗುತ್ತೆ ನಿಮ್ಮ ಸ್ಕಿನ್ನು. ಸೊ ಇದು ಅಪ್ಲೈ ಮಾಡಿಬಿಟ್ಟು ಒಂದು 8 ನಿಮಿಷ ಇರ್ತೀನಿ, ಓಕೆನಾ? ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಇನ್ನೇನಾದ್ರು ನಿಮ್ಗೆ ಡೌಟ್ಸು ಕ್ಯೂರೀಸ್ ಇದೆ ಹೇಳಿ. ಫ್ರೆಂಡ್ಸ್, ಆಲ್ಮೋಸ್ಟ್ 8 ಮಿನಿಟ್ಸ್ ಆಗಿದೆ. ಸ್ಕಿನ್ ಟೆಕ್ಸ್ಚರ್ ನೋಡಿ, ಸ್ಕಿನ್ ಕ್ಲಾರಿಟಿ. ಓಕೆ, ಇದು ನನಗಾಗಿದೆ ಅಂದರೆ ನಿಮ್ಗೆ ಡೆಫಿನೆಟಾಗಿ ಆಗುತ್ತೆ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಸೊ ಅಷ್ಟು ಜನ ನೋಡಿ ನನಗೆ ಕಮೆಂಟ್ಸ್ ಹಾಕ್ತಿದ್ದಾನೆ ಇದ್ದಾರೆ ನಮ್ಮ ಸಬ್ಸ್ಕ್ರೈಬರ್ಸು, ಹೇಮಾ ವಾಸಿಯಾಗಿದೆ ವಾಸಿಯಾಗಿದೆ. ಕೆಲವ್ರು ತುಳಸಿಯಿಂದ, ಕೆಲವ್ರಿಗೆ ಜಾಕಾಯಿ, ಆಲೂಗೆಡ್ಡೆ, ಮುಲತ್ತಿ, ನಲಪಮ್ಮ. ಓಕೆ, ಸೊ ಒಂದ್ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಬಿಡ್ತೀನಿ ನೋಡಿ. ಕ್ಲಾರಿಟಿ ಆಫ್ ಸ್ಕಿನ್ ನೋಡ್ಕೊಳ್ಳಿ. ಒಂದು 20% ಆಫ್ ಮಾಯಿಶ್ಚರೈಸರ್ ಹಾಗೆ ಇರಲಿ. ಓಕೆ, ನಿಮ್ಗೆ ಇನ್ನೇನಾದ್ರು ಡೌಟ್ಸು ಕ್ಯೂರೀಸ್ ಇದ್ದರೆ let me no. ಇವತ್ತು ಒಂದಷ್ಟು ಜನ ಸಬ್ಸ್ಕ್ರೈಬರ್ದು ಸ್ಕ್ರೀನ್ಶಾಟ್ ಹಾಕ್ತೀನಿ, ಕಮ್ಯುನಿಟಿಲಿ ಅವ್ರು ಪೋಸ್ಟ್ ಹಾಕ್ತೀನಿ ನೋಡಿ. ಓಕೆನಾ? ಸೊ ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತಾ ನಿಮ್ಗೆ ಇನ್ನೇನಾದ್ರು ಡೌಟ್ಸು ಕ್ಯೂರೀಸ್ ಇದ್ದರೆ let me know. Day 2ದು video ನನಗೆ ಬ್ಯಾಲೆನ್ಸ್ ಇತ್ತು ಅಂದಲ್ಲ, ಅದು ಸ್ವಲ್ಪ ಎಡಿಟಿಂಗ್ ಬ್ಯಾಲೆನ್ಸ್ ಇದೆ, ಡೆಫಿನೆಟಾಗಿ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಓಕೆನಾ? ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಇನ್ನೇನು ನಮ್ಗೆ ಡೌಟ್ಸು ಕ್ಯೂರೀಸ್ ಇದ್ದರೆ let me no. ಓಕೆನಾ? ಹೊಸಬ್ರು ಯಾರಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿ ದಯವಿಟ್ಟು 3 ಡಾಟ್ಸ್ ಲೈಕು ಶೇರು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.